ಟೀ ಆರೋಗ್ಯದ ಲಾಭಗಳು 2 ನಿಮಿಷಗಳ ಭಾಷಣ. ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಟೀ ಅಥವಾ ಚಹಾದ ಆರೋಗ್ಯ ಲಾಭಗಳ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ನೀಡಲು ಬಯಸುತ್ತೇನೆ. ಚಹಾ ನಮ್ಮ ದೈನಂದಿನ ಜೀವನದ ಪ್ರಮುಖ ಭಾಗವಾಗಿದೆ. ಹಲವರು ಬೆಳಿಗ್ಗೆ ಏಳಿದ ಕೂಡಲೇ ಚಹಾ ಕುಡಿಯದೆ ದಿನವನ್ನು ಪ್ರಾರಂಭಿಸುವುದಿಲ್ಲ. ಆದರೆ ಈ ಚಹಾ ಆರೋಗ್ಯಕ್ಕೂ ಕೂಡ ಸಹಾಯ ಮಾಡುತ್ತದೆ ಎಂಬ ಸಂಗತಿಯನ್ನು ನಾವು ಗಮನಿಸಬೇಕು. ಮೊದಲನೇದಾಗಿ, ಚಹಾದಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಸ್ಗಳು ದೇಹದ ಸೆಲ್ಗಳನ್ನು ರಕ್ಷಿಸುತ್ತದೆ. ಇವು ದೇಹದಲ್ಲಿ ಉಂಟಾಗುವ ಹಾನಿಕಾರಕ ರಾಸಾಯನಿಕಗಳನ್ನು ನಿವಾರಣೆ ಮಾಡುತ್ತದೆ. ಎರಡನೇದಾಗಿ, ಹಸಿರು ಚಹಾ, ಗ್ರೀನ್ ಟೀ ತೂಕ ಇಳಿಕೆಗೆ ಸಹಾಯವಾಗುತ್ತದೆ. ಇದರಲ್ಲಿ ಕ್ಯಾಫೆನ್ ಕಡಿಮೆ ಪ್ರಮಾಣದಲ್ಲಿದ್ದು ಮೆಟಬಾಲಿಸಂ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮೂರನೇದಾಗಿ, ಕಪ್ಪು ಚಹಾ, ಬ್ಲ್ಯಾಕ್ ಟೀ ಹೃದಯ ಆರೋಗ್ಯವನ್ನು ಸುಧಾರಿಸುತ್ತವೆ. ಇದು ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿರಿಸುತ್ತದೆ. ನಾಲ್ಕನೇದಾಗಿ, ಟೀ ಕುಡಿಯುವುದು ಮಾನಸಿಕ ಶಾಂತಿಗೆ ಸಹಾಯ ಮಾಡುತ್ತದೆ. ಅದಲ್ಲದೆ ಟೀ ಕುಡಿದ ನಂತರ ನಮ್ಮ ಎಚ್ಚರತೆಯನ್ನು ಹೆಚ್ಚಿಸುವುದು, ಒತ್ತಡವನ್ನು ತಗ್ಗಿಸುವುದು ಇವು ಕೂಡ ಲಾಭಗಳಾಗಿವೆ. ಆದರೆ ಯಾವುದೇ ಪದಾರ್ಥವು ಅತಿಯಾಗಿ ಸೇವಿಸಿದರೆ ದೋಷ ಉಂಟು ಮಾಡಬಹುದು. ದಿನಕ್ಕೆ 2ರಿಂದ 3 ಕಪ್ಪು ಮಿತವಾಗಿ ಕುಡಿಯುವುದು ಉತ್ತಮ. ಆದರೆ ಎಲ್ಲ ವಿಧದ ಚಹಾದಲ್ಲಿಯೂ ಸಕ್ಕರೆ ಜಾಸ್ತಿಯಾಗಿ ಹಾಕದೆ ಹಾಲು ಕಡಿಮೆ ಬಳಸಿ ಕುಡಿದರೆ ಇನ್ನೂ ಹೆಚ್ಚು ಲಾಭ ಪಡೆಯಬಹುದು. ಧನ್ಯವಾದಗಳು.